Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಏಯ್ಟಿ ಟು ಇಂದಿನ ಸಂಚಿಕೆಯಲ್ಲಿ ಆದ್ಯ ಹಾದಿ ಎನ್ನುವ ಶಬ್ದ ಬಿಟ್ಟರೆ ಬೇರೇನೂ ಕೇಳುತ್ತಿಲ್ಲ. ಅಷ್ಟೊತ್ತಿಗೆ ಅಲ್ಲಿದ್ದ ಬಾಡಿಗಾರ್ಡ್ಸ್ ಎಲ್ಲ ಆ ಶೂಟ್ ಮಾಡಿದ್ದ ವ್ಯಕ್ತಿನ ಹಿಡಿದ್ರು. ಅವನನ್ನು ನೋಡಿ ರಾಘವನ್ನವ್ರಿಗೆ ಶಾಕ್ ಆದರೂ ಕೋಪ ಬಂತು. ಮುಂದೆ ಎಲ್ಲರೂ ಈಗ ಹೋಲ್ ಬಿಲ್ಲಾ ಫ್ಯಾಮಿಲಿನ ಸುತ್ತುವರೆದ್ರು. ಹಾದಿಗೆ ಬೀಳಬೇಕಾದ ಗುಂಡೇಟು ಹಾದಿ ಮೈ ಸೇರಿತ್ತು. ಹಾದಿಗೆ ಎರಡು ಬುಲೆಟ್ ಮೈ ಹೊಕ್ಕು ಕೆಳಗೆ ಕುಸಿಯೋದು ನೋಡಿದ ಇಡೀ ಬಿಲ್ಲಾ ಫ್ಯಾಮಿಲಿ ತತ್ತರಿಸಿತು. ಸುಧಾ ಅವರು ಹಾದಿ ಎಂದು ಶಾಕ್ನಲ್ಲೇ ನಿಂತರೆ ಹಾದಿಯ ಕೂಡ ಏನು ಹೊರತಾಗಿರಲಿಲ್ಲ. ರಾಘವನವರು ಹಾದಿ ಎಂದು ಬೇಗ ಬೇಗ ಎತ್ಕೋ ರಮೇಶ್ ಎಂದರು. ಅಷ್ಟೊತ್ತಿಗೆ ಬಂದು ಇಡೀ ಫೋರ್ಸ್ ಬಂದು ಹಾದಿನ ಸೆಕ್ಯೂರ್ ಮಾಡುವಂತೆ ಸುತ್ತುವರಿದು ಆ ದಿನ ಇಮಿಡಿಯೇಟ್ ಆಗಿ ಟಾಪ್ ಒನ್ ಹಾಸ್ಪಿಟಲ್ಗೆ ಸೇರಿಸ್ತಾರೆ. ಅವನು ಹಾಸ್ಪಿಟಲ್ ಸೇರುತ್ತಿದ್ದಂತೆ ಅಲ್ಲಿಗೆ ಬಂದ ದೊಡ್ಡ ಫೋರ್ಸು ಸ್ಟಾಫ್ಸ್ ಇಡೀ ಹಾಸ್ಪಿಟಲ್ನೇ ಸುತ್ತುವರಿದ್ರು. ಅಲ್ಲಿ ಹಾಸ್ಪಿಟಲ್ನಲ್ಲಿ ರಾಘವನ್ ನಾನು ಕೂಡ ಸರ್ಜನ್, ನಾನೇ ಸರ್ಜರಿ ಮಾಡ್ತೀನಿ ಎಂದು ಕೇಳಿದರು. ಅಲ್ಲಿಯ ಡಾಕ್ಟರ್ ಪರ್ಮಿಷನ್ ಕೊಡದೇ ಇದ್ರು. ಆದಿಗೆ ಆಲ್ರೆಡಿ ಟಾಪ್ ಸ್ಪೆಷಲ್ ಡಾಕ್ಟರ್ ಅವನನ್ನು ಆಪರೇಷನ್ ರೂಮ್ಗೆ ಕರೆದು ಹೋಯ್ತಿದ್ರು. ರಮೇಶ್ ಎಲ್ಲರೂ ರಾಘವನ್ನ ಬಿಡಿ ಎಂದರು ಕೇಳದೆ ಅವರನ್ನೆಲ್ಲ ತಡೆದು ನಿಲ್ಲಿಸಿದ್ರು. ಅಷ್ಟೊತ್ತಿಗೆ ಅಲ್ಲಿಯ ಹಾಸ್ಪಿಟಲ್ ಡೈರೆಕ್ಟರ್ ಬಂದು, ನೋಡಿ ಸರ್, ನಮಗೆ ಹೈಯರ್ ಆರ್ಡರ್ ಆಗಿದೆ, ಅವರನ್ನ ಸೇವ್ ಮಾಡೋದು ನಮ್ಮ ಕರ್ತವ್ಯ, ಪ್ಲೀಸ್ ಎಂದು ಏನು ಮಾತಾಡದೆ ಹೋಗ್ತಾರೆ. ಇಡೀ ಬಿಲ್ಲಾ ಫ್ಯಾಮಿಲಿ ಆದಿಗಾಗಿ ಆ ಹಾಸ್ಪಿಟಲ್ನಲ್ಲೇ ಕಾಯ್ತಿರ್ತಾರೆ. ಇಡೀ ಹಾಸ್ಪಿಟಲ್ ಬ್ಲಡ್ ಪ್ರತಿಯೊಂದನ್ನು ಇಮಿಡಿಯೇಟ್ ಆಗಿ ಅರೇಂಜ್ ಮಾಡಿಸಿ ತುಂಬ ಕ್ವಿಕ್ ಆಗಿ ಕೆಲಸ ಮಾಡ್ತಿತ್ತು. ಇಡೀ ಹಾಸ್ಪಿಟಲ್ನಲ್ಲಿ ಆ ಫ್ಲೋರ್ಗೆ ಯಾರನ್ನು ಬಿಡದಂತೆ ಟೈಟ್ ಸೆಕ್ಯೂರಿಟಿ ಅಲರ್ಟ್ ಮಾಡಿದರು. ಅಲ್ಲಿಯ ಹಾಸ್ಪಿಟಲ್ ಸುತ್ತ ಇದ್ದ ಕಪ್ಪು ಬಟ್ಟೆ ಸ್ಟಾಫ್ಸ್ ಕೈಯಲ್ಲಿ ದೊಡ್ಡ ದೊಡ್ಡ ಬಂದೂಕು ಇದ್ದಿದ್ದು ನೋಡಿ ಎಲ್ಲರೂ ಸುಮ್ಮನೆ ಸ್ಟನ್ ಆಗಿ ನಿಂತರು. ಅದೆಲ್ಲದರ ಮಧ್ಯೆ ಅಲ್ಲಿ ತುಂಬ ಫೋರ್ಸ್ಗಳ ಜೊತೆಗೆ ಒಬ್ಬ ವ್ಯಕ್ತಿ ಬರ್ತಿದ್ರು. ಆ ವ್ಯಕ್ತಿನ ನೋಡಿದ್ರೆ ಯಾರೋ ತುಂಬ ನಿಷ್ಠಾವಂತ ಮತ್ತು ದಕ್ಷ ಅಧಿಕಾರಿ ಥರ ಇರುವ ವ್ಯಕ್ತಿ ನೋಡಿ ಯಾರಿದು ಎಂದು ಎಲ್ಲರೂ ನಿಂತು ನೋಡ್ತಿದ್ರು. ಅವರು ಪರ್ಮಿಷನ್ಗಾಗಿ ಕಾಯದೆ ಸೀದಾ ಆಪರೇಷನ್ ರೂಮ್ ಕಡೆ ಹೆಜ್ಜೆ ಇಟ್ರು. ಆಪರೇಷನ್ ಇನ್ನೂ ಮುಗಿದಿಲ್ಲ. ತುಂಬ ಸಮಯದ ನಂತರ ಹಾದಿ ಬೆನ್ನಿಗೆ ತಗುಲಿದ್ದ ಎರಡು ಬುಲೆಟ್ ತೆಗೆದ್ರು. ಆ ವ್ಯಕ್ತಿ ಕೂಡ ಹೊರಗೆ ಬಂದರು. ಅಲ್ಲೇ ಇದ್ದ ಬೆಲ್ಲ ಫ್ಯಾಮಿಲಿ ಕಡೆ ತಿರುಗಿ ನೋಡಿ ಮಿಸ್ಟರ್ ರಮೇಶ್ ಎಂದು ರಮೇಶ್ ಅವರ ಕಡೆ ನೋಡಿ ಮಾತಾಡ್ಸಿದ್ರು. ಸುಧಾ ಅವರು ಸುಪ್ರಿಯಾ ಅವರ ಭುಜಕ್ಕೆ ಒರಗಿ ಸುಸ್ತಲ್ಲೇ ಕೂತಿದ್ರೆ ಆದ್ಯ ತನ್ನ ತಂದೆ ಭುಜ ಹಿಡಿದಿದ್ಲು.
ಎಲ್ಲರ ಮುಖದಲ್ಲೂ ನೋವಿದೆ, ಕಣ್ಣೀರು ಹರಿಯುತ್ತಿದೆ, ಅವನು ಎಷ್ಟೊತ್ತಿಗೆ ಬರ್ತಾನೋ ಅನ್ನೋ ಥರ. ರಮೇಶ್ ಅವರು ಎಸ್ ಎಂದರು. ಆ ವ್ಯಕ್ತಿ ಬಂದು ಪ್ಲೀಸ್ ಕಮ್ ಎಂದು ಅಲ್ಲೇ ಇದ್ದ ಖಾಲಿ ರೂಮ್ ಒಂದಕ್ಕೆ ಕರೆದುಕೊಂಡೋಗಿ ಕೂರಿಸಿ, I am Dilip, director of N I A ಎಂದರು. ರಮೇಶ್ ಅವರು ಶೇಕ್ ಹ್ಯಾಂಡ್ ಮಾಡಿ ಕೂತರು. ಅಷ್ಟೊತ್ತಿಗೆ ಸುಧಾ ಮತ್ತು ಬಿರ್ಲಾ ಫ್ಯಾಮಿಲಿಯವರೆಲ್ಲ ಆಪರೇಷನ್ ರೂಮ್ ಮುಂದೆ ನಿಂತಿದ್ದ ಡಾಕ್ಟರ್ ಬಳಿ, ಪ್ಲೀಸ್ ನನ್ನ ಮಗನಿಗೇನಾಗಿದೆ, ನಾನು ಒಂದ್ಸಲ ನೋಡಬೇಕು ಎಂದು ಕಿರ್ಚೋದು ಕೇಳಿತು. ತಕ್ಷಣ ದಿಲೀಪ್ ಅವರು ಎದ್ದು ಹೊರ ಬಂದು ನೋಡಿದ್ರೆ ಸುಧಾ ಅವರು ತಮ್ಮ ಮಗನನ್ನು ನೋಡಬೇಕು ಎಂದು ಬಿಡಿ ಎಂದು ಕೇಳ್ತಿದ್ರು. ಅಲ್ಲಿಗೆ ಬಂದ ದಿಲೀಪ್, ಸ್ಟಾಪ್ it madam, ನಿಮಗೆ ಅವರು ಮಗ, ನಮಗೆ ಅವರೊಬ್ಬ ದಕ್ಷ ಅಧಿಕಾರಿ, ನಿಮಗಿಂತ ಅವರ ಸೇಫ್ಟಿ ನಮಗಿದೆ, ಅದನ್ನು ಅರ್ಥ ಮಾಡಿಕೊಂಡು ಪ್ಲೀಸ್ ಕೋಪ್ರೇಟ್ ಮಾಡಿ ಎಂದರು. ಅಲ್ಲಿದ್ದವರೆಲ್ಲ ಆದಿ ಏನು ಅಧಿಕಾರಿ ಎಂದು ಕ್ಯೂರಿಯಸ್ ಆಗಿ ನೋಡ್ತಿದ್ರು ದಿಲೀಪ್ ಕಡೆ. ರಮೇಶ್ ನಿಂತು, ಸರ್ ಪ್ಲೀಸ್ ನನ್ನ ಮಗನ ಬಗ್ಗೆ ನಾವು ತಿಳ್ಕೋಬೇಕು ಪ್ಲೀಸ್ ಎಂದು ರಿಕ್ವೆಸ್ಟ್ ಮಾಡಿದ್ರು. ರಮೇಶ್ ಅವರು ಕೂಡ ಪೊಲೀಸ್ ಎನ್ನುವ ಐಡೆಂಟಿಟಿ ಇಟ್ಟುಕೊಂಡು ಕೆಲಸ ಮಾಡ್ತಿದ್ದಿದ್ದು ಅಷ್ಟೇ, ಬಟ್ ಅವರೊಬ್ಬ ಸಿ ಬಿ ಐ ಆಫೀಸರ್. ಈಗ ದಿಲೀಪ್ ಅವ್ರಿಗೆ ರಮೇಶ್ ಬಗ್ಗೆ ಗೊತ್ತಿದ್ರಿಂದ ಒಪ್ಕೊಳ್ಳದೆ ವಿಧಿ ಇರದೆ it's official ಎಂದರು. ರಮೇಶ್, ನಮ್ಮ ಫ್ಯಾಮಿಲಿಗೆ ಆದಿ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಗೊತ್ತಿದೆ, ಅವನ ಬಗ್ಗೆ ತಿಳಿಯೋದು ನಮಗೆ ಇಂಪಾರ್ಟೆಂಟ್ ಎಂದರು. ಇಡೀ ಬಿರ್ಲಾ ಫ್ಯಾಮಿಲಿ ಜೊತೆಗೆ ಎಂಟಿ ರೂಮ್ಗೆ ಹೋಗುವ ದಿಲೀಪ್ ಆದಿ ಯಾರು ಅನ್ನೋದನ್ನು ಹೇಳೋಕ್ಕೂ ಮೊದಲು ರಾಘವನ್ಗೆ ಕೆಲವು ವಿಷಯನ ಹೇಳ್ತಾರೆ. ರಾಘವನ್ ಕಡೆ ಅವರು ತಿರುಗಿ, ನಿಮ್ಮ ಹಾಸ್ಪಿಟಲ್ ಕೇಸ್ ಬಗ್ಗೆ ಗೊತ್ತಾ, ಏನಾದರೂ ಆದಿ ಹೇಳಿದ್ದಾರಾ ಎಂದರು. ರಾಘವನ್ ಅವರು, ಇಲ್ಲ ಸರ್, ಬರೀ ಡೀಟೇಲ್ಸ್ ತಗೊಂಡಿರೋದು ಎಂದರು. ದಿಲೀಪ್ ಓಕೆ ಎಂದು, ನಿಮ್ಮ ಮೂವತ್ತು ಎಕರೆ ಹಾಸ್ಪಿಟಲ್ ಭೂಮಿನಲ್ಲಿ ಅಪರೂಪದ ಗಣಿ ಇದೆ, ಹಾಗಾಗಿ ತುಂಬ ಜನ ನಿಮ್ಮ ಹಾಸ್ಪಿಟಲ್ನ ನಿಲ್ಲಿಸೋಕೆ ಟ್ರೈ ಮಾಡ್ತಿದ್ರು ಎಂದರು. ರಾಘವನವರು ಕಾಮಾಗೆ, ಹೌದು, ಅದು ಆದಿ ನನ್ನ ಹತ್ರ ಹೇಳಿದ, ಯಾವುದೇ ಪೇಪರ್ಸ್ಗೂ ನೋಡದೆ ಸೈನ್ ಮಾಡಬೇಡಿ ಎಂದು ಅಂದರು. ದಿಲೀಪ್ ಕೂತು, ನೋಡಿ ಮಿಸ್ಟರ್ ರಾಘವನ್, ನಿಮ್ಮ ಹಾಸ್ಪಿಟಲ್ ಮೇಲೆ ಇನ್ನೊಂದು ತನಿಖೆ ನಡೆದಿದೆ, ಅದು ಗೊತ್ತಾ ಎಂದರು. ರಾಘವನ್ ಅವರು ಗೊತ್ತಿಲ್ಲ ಎಂದರು. ನಿಮ್ಮ ಹಾಸ್ಪಿಟಲ್ನಲ್ಲಿ ನಡೆಯುವ ಟ್ರೀಟ್ಮೆಂಟ್ನಿಂದ ಜನಗಳು ಬೇಗ ಕ್ಯೂರ್ ಆಗ್ತಿದ್ದಾರೆ, ಅದಕ್ಕೆ ಕಾರಣ ನಿಮ್ಮ ಇಂಗ್ಲಿಷ್ ಮೆಡಿಸಿನ್ ಜೊತೆಗಿನ ಆಯುರ್ವೇದ ಅಲ್ವಾ ಎಂದರು ದಿಲೀಪ್. ರಾಘವನವರು ಎಸ್ ಎಂದು ಕತ್ತಾಡ್ಸಿದ್ರು. ನಿಮ್ಮ ಬಳಿ ಒಂದು ಅಮೂಲ್ಯ ಮೆಡಿಸನ್ ಇದೆ ಅಲ್ವಾ ಎಂದರು. ರಾಘವನವರು ಎಸ್ ಎಂದರು. ದಿಲೀಪ್ ಎಸ್, ಇದರಿಂದ ಆಲ್ಮೋಸ್ಟ್ ಸಾಯುವ ವ್ಯಕ್ತಿ ಕೂಡ ಬದುಕುವ ಬಹುಪಾಲು ಚಾನ್ಸಸ್ ಇದೆ ಅಲ್ವಾ ಎಂದರು. ರಾಘವನವರು ಎಸ್ ಎಂದರು. ದಿಲೀಪ್ ಅವರು, ನಿಮಗೆ ಅದೇಗೆ ಸಿಕ್ತು ಅಂತ ತಿಳ್ಕೊಬೋದಾ ಎಂದರು. ರಾಘವನ್ ಹ್ಞೂ ಎಂದು ಎಲ್ಲರ ಕಡೆ ನೋಡುತ್ತಾ ಒಮ್ಮೆ ನಿಟ್ಟುಸಿರು ಬಿಟ್ಟು ಅವರ ಲೈಫ್ ಬಗ್ಗೆ ಹೇಳೋಕ್ಕೆ ರೆಡಿಯಾದರು. ನಮ್ಮ ಫ್ಯಾಮಿಲಿ ರಜಪೂತ್ ಫ್ಯಾಮಿಲಿ, ನಮ್ಮದೇ ಹಾಸ್ಪಿಟಲ್ ಇದ್ದಾವೆ. ಆ ಮನೆಯ ಎರಡನೇ ವಾರಸ್ದಾರ ನಾನು. ನಾನೇನು ರಿಸರ್ಚ್ ಮಾಡೋಕ್ಕೆ ಇಂಡಿಯಾಗೆ ಬಂದಾಗ ನನಗೆ ಸಿಕ್ಕ ಹುಡುಗಿ ಡಾಕ್ಟರ್ ಯಮುನಾ. ಚಿಕ್ಕ ವಯಸ್ಸಲ್ಲೇ ಅವರ ಬುದ್ಧಿಶಕ್ತಿ ನೋಡಿ ನಾನು ಮೆಚ್ಚಿ ಅವರನ್ನು ಮದುವೆ ಆದೆ. ಮನೆಯಲ್ಲಿ ದೂರ ಮಾಡ್ತಾರೆ ಅನ್ನೋ ಭಯಕ್ಕೆ ಮದುವೆ ಆದಮೇಲೆ ನಾವು ನಮ್ಮ ಫ್ಯಾಮಿಲಿಗೆ ಬಂದೆವು. ಅಲ್ಲಿ ನಮ್ಮನ್ನು ಹೊರಗಾಕಿದ್ರು, ಕಾರಣ ಇಂಟರ್ಕ್ಯಾಸ್ಟ್ ಅಂತ. ಯಮುನಾ ಫ್ಯಾಮಿಲಿ ಬಗ್ಗೆ ತಿಳಿಯದ ನಮ್ಮ ಮನೆಯವರು ಯಾರು ಬಡ ಹುಡುಗಿ ಎಂದು ಹೊರಗಾಕಿದ್ರು. ಯಮುನಾ ಕೂಡ ನಾನೇ ನನ್ನ ಫ್ಯಾಮಿಲಿ ಬಿಟ್ಟು ಬಂದಿದ್ದೀನಿ, ನನ್ನ ಮನೆತನ ಬಳಸ್ಕೊಳ್ಳೋದು ಬೇಡ ಎಂದು ಎಲ್ಲೂ ಏನೂ ಹೇಳಿರಲಿಲ್ಲ. ಅಲ್ಲಿಂದ ನಾವು ನನ್ನ ಫ್ರೆಂಡ್ಸ್ ಫಯಾಜ್ ಮತ್ತು ಗುಪ್ತ ಸಹಾಯದಿಂದ ಚಿಕ್ಕದಾಗಿ ಕ್ಲಿನಿಕ್ ಶುರು ಮಾಡಿದೆವು. ಆದರೆ ನನ್ನ ಯಮುನಾ ಮಾತ್ರ ಯಾವಾಗಲೂ ಏನೋ ಒಂದು ಎಕ್ಸ್ಪೆರಿಮೆಂಟ್ ಮಾಡೋದ್ರಲ್ಲೇ ಕಾಲ ಕಳೆಯೋಳು. ತನ್ನ ದಿನದ ಆರು ಗಂಟೆ ಜನಸೇವೆಗೆ ಅಂತ ಮೀಸಲಿಟ್ಟರೆ ಇನ್ನುಳಿದ ಅಷ್ಟು ಗಂಟೆ ಅವಳು ಬರೀ ರಿಸರ್ಚ್ಗೆ ಇಡುತ್ತಿದ್ಲು. ಅದರ ಫಲ ಎನ್ನುವಂತೆ ಒಂದು ಅಮೂಲ್ಯ ಫಾರ್ಮುಲಾ ಅವಳಿಗೆ ದೊರಕಿತು. ಅದು ತುಂಬ ವೀಕ್ ಮನುಷ್ಯನನ್ನು ಕೂಡ ಬದುಕಿಸುತ್ತೆ. ಅದನ್ನು ಇನ್ನೇನು ಸಾಯುವ ಪ್ರಾಣಿಗಳ ಮೇಲೆ ಪ್ರಯೋಗ ಮಾಡಿ ಸಕ್ಸಸ್ ಆಯಿತು. ಬಟ್ ಜನರ ಮೇಲೆ ಪ್ರಯೋಗ ಮಾಡೋಕ್ಕೆ ಇನ್ನೂ ಸಮಯ ಬಂದಿರಲಿಲ್ಲ. ಒಂದಿನ ಒಂದು ಹುಡುಗ ತಲೆಗೆ ತುಂಬ ಪೆಟ್ಟಾಗಿ ಸಾಯುವ ಫೈನಲ್ನಲ್ಲಿ ಇದ್ದ. ಎಲ್ಲ ಹೋಪು ಕಳೆದುಕೊಂಡಾಗ ಯಮುನಾ ಅದನ್ನು ಧೈರ್ಯ ಮಾಡಿ ಆ ಹುಡುಗನ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡಿದ್ಲು. ಅದು ಒಂದು ಗಂಟೆಯ ನಂತರ ಆ ಹುಡುಗನ ಬಾಡಿನಲ್ಲಿ ಮೊದಲಿನಂತೆ ಚೈತನ್ಯ ಕಂಡಿತು. ತಕ್ಷಣ ಆ ಹುಡುಗ ಟ್ರೀಟ್ಮೆಂಟ್ಗೆ ಸ್ಪಂದಿಸಿದ್ದು ನೋಡಿ ಬೇರೆ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿದರು. ಆ ಹುಡುಗನಿಗೆ ಆಲ್ಮೋಸ್ಟ್ ಆಲ್ ಬ್ಲಡ್ ಲಾಸ್ ಆಗಿದ್ರು. ಆ ಹುಡುಗನ ಬಾಡಿಯಲ್ಲಿ ಇದ್ದ ಚೈತನ್ಯ ನೋಡಿ ಆ ಡಾಕ್ಟರ್ಗಳೇ ಶಾಕ್ ಆದರು. ಆ ಹುಡುಗನ ಬ್ಲಡ್ ಟೆಸ್ಟ್ ಮಾಡಿದಾಗ ಆ ಹುಡುಗನ ಬಾಡಿನಲ್ಲಿ ಇರುವ ಒಂದು ಮೆಡಿಸನಿಂದ ಆ ಹುಡುಗ ಹೀಗೆ ಆಕ್ಟಿವ್ ಆಗಿದ್ದಾನೆ ಅನ್ನೋದನ್ನು ಕಂಡುಹಿಡಿದು ಮೊದಲು ಯಾರು ಟ್ರೀಟ್ಮೆಂಟ್ ಕೊಟ್ಟಿದ್ದು ಎಂದು ಕೇಳಿದರು. ಆಗ ನಮ್ಮ ಕ್ಲಿನಿಕ್ ಹೆಸರು ಹೊರಗೆ ಬಂತು. ಅಲ್ಲಿಯ ಇಂಗ್ಲೀಷ್ ಮೆಡಿಷನ್ ಜನಕ್ಕೆ ನಮ್ಮ ಇಂಡಿಯಾದ ಆಯುರ್ ಮೆಡಿಷನ್ ಬಗ್ಗೆ ಅಷ್ಟು ಒಲವಿರಲಿಲ್ಲ. ಬಟ್ ಯಮುನಾ ಮೆಡಿಸನ್ನಿಂದ ಅದು ಸುಳ್ಳಾಯಿತು. ಆ ಡಾಕ್ಟರ್ ಯಮುನಾ ಬಳಿ ಇನ್ನು ಮುಂದೆ ನೀವು ನಮ್ಮ ಹಾಸ್ಪಿಟಲ್ನಲ್ಲಿ ಜಾಯಿನ್ ಆಗಿ, ನೀವು ಕೇಳಿದಷ್ಟು ಕೊಡ್ತೀವಿ ಎಂದರು. ಅಲ್ಲಿಂದ ನಮ್ಮ ಕ್ಲಿನಿಕ್ ಜನರನ್ನು ಅಲ್ಲಿಗೆ ಶಿಫ್ಟ್ ಮಾಡಿದ್ದು. ಆ ಹಾಸ್ಪಿಟಲ್ ತುಂಬ ಪಾಪ್ಯುಲರ್ ಆಯಿತು. ಅವರು ಕೈ ತುಂಬ ಸಂಬಳ ಕೊಟ್ಟರು. ಆದರೆ ಅವರ ದುರಾಸೆ ಆ ಫಾರ್ಮುಲಾ ಕೊಡಿ ಎಂದು ಕೇಳಿದರು.
ಯಮುನಾ ಅದನ್ನು ಒಪ್ಪಿಕೊಳ್ಳದೆ ಹಾಸ್ಪಿಟಲ್ ಬಿಟ್ಟು ಹೊರಬಂದ್ಲು. ಆಗ ನಮಗೆ ಸಿಕ್ಕ ಅವಕಾಶದಿಂದ ನಾವು ಕೆಲವು ಬ್ಯಾಂಕ್ಗಳ ಸಹಾಯದಿಂದ ಒಂದು ಪ್ರಾಪರ್ಟಿ ತಗೊಂಡು ಅದಕ್ಕೆ ಫಯಾಜ್ ಮತ್ತು ಗುಪ್ತಾ ಕೂಡ ಹೆಲ್ಪ್ ಮಾಡಿದ್ರು. ನಾವು ಅಂದುಕೊಂಡಂತೆ ಒಂದೇ ವರ್ಷಕ್ಕೆ ಹಾಸ್ಪಿಟಲ್ ಕಟ್ಟಿತು. ಅಲ್ಲಿಂದ ನಮ್ಮ ಬದುಕು ಬಂಗಾರ ಆಯಿತು. ಎರಡು ಥರ ಮೆಡಿಸನ್ ನಮ್ಮ ಹಾಸ್ಪಿಟಲ್ನಲ್ಲೇ ಸಿಗೋದ್ರಿಂದ ಯಾವ ಪೇಷಂಟ್ ಕೂಡ ನಿರಾಸೆಯಲ್ಲಿ ಹೋಗ್ತಿರ್ಲಿಲ್ಲ. ಆಲ್ಮೋಸ್ಟ್ ಆಲ್ ಸಕ್ಸಸ್ ಆಗೇ ಹೋಗ್ತಿದ್ದಿದ್ದು. ಅಲ್ಲಿಂದ ನಮ್ಮ ಬಾಡಿಗೆ ಮನೆ ಬಂಗಲೆಗೆ ಶಿಫ್ಟ್ ಆಯಿತು. ಯಾರು ನಮ್ಮನ್ನು ಅವಮಾನ ಮಾಡಿ ಹೊರಗಾಕಿದ್ರೋ ಅಂತ ನನ್ನ ಫ್ಯಾಮಿಲಿ ಮುಂದೆ ಯಮುನಾ ನಾನು ಬೆಳೆದು ನಿಂತು. ಆಗ ನಮ್ಮ ಬಾಳಿಗೆ ಬಂದ ಇನ್ನೊಂದು ಆಶಾ ಕಿರಣ ಅಂದರೆ ನಮ್ಮ ಮಗಳು ಆದ್ಯ. ಅವಳಿಗೆ ನನ್ನ ಯಮುನಾ ಚಿಕ್ಕ ವಯಸ್ಸಿನಿಂದಲೂ ಮೆಡಿಷನ್ ಬಗ್ಗೆ ಹೇಳುತ್ತಾ ಬೆಳೆಸಿದ್ಲು. ನಮ್ಮ ಆದ್ಯ ಕೂಡ ತುಂಬ ಹೈ I Q level ಇರುವ ಹುಡುಗಿ. ಅದಕ್ಕೆ ಮಲ್ಟಿ ಸ್ಟಡಿಗೆ ಅಂತ ಮಗಳನ್ನು ಬೇರೆ ಬೇರೆ ಥರ ಸ್ಟಡಿ ಮಾಡೋಕ್ಕೆ ಕಳಿಸಿದ್ಲು. ಒಂದು ಹುಡುಗಿ ಹೇಗೆಲ್ಲ ಫಿಟ್ ಆಗಬೇಕೋ ಹಾಗೆ ಅವಳನ್ನು ರೆಡಿ ಮಾಡಿದ್ಲು. ಅಷ್ಟೊತ್ತಿಗೆ ನಾನು ಯಮುನಾ ಜೀವಂತ ಶವ ಥರ ಕೋಮಾಗೆ ಹೋಗಬೇಕಾಯ್ತು. ಆ ಫಾರ್ಮುಲಾ ಕೂಡ ಈಗ ಅವಳ ಜೊತೆಗೆ ಹೋಯಿತು. ಬಟ್ಟು ಅವಳು ಮಾಡಿಟ್ಟ ಮೆಡಿಸನ್ನಿಂದ ಈಗಲೂ ನಮ್ಮಲ್ಲಿರುವ ತುಂಬ ಡಾಕ್ಟರ್ಗಳು ಎಕ್ಸ್ಪೆರಿಮೆಂಟ್ ಮಾಡಿ ಕಂಡುಹಿಡಿಯುವಲ್ಲಿ ಸೋತಿದ್ದಾರೆ. ಅದೇ ಥರ ಯಾವ ಮೆಡಿಸನ್ನು ನಮಗೆ ಸಿಗಲಿಲ್ಲ. ಆದರೆ ಅದನ್ನು ಕಂಡುಹಿಡಿದಿದ್ದು ನಮ್ಮ ಹಾದಿ ಎಂದರು. ಎಂದಿನಂತೆ ಈ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.